ಕಾರ್ಮಿಕ ದಿನಾಚರಣೆಯ ಪ್ರಯುಕ್ತ ಕರುನಾಡ ಕಾರ್ಮಿಕ ಮತ್ತು ಮಾಗಡಿ ರೈತ ಸಂಘಟನೆಯ ವತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ದೇಶದ ಎಲ್ಲ ಕಾರ್ಮಿಕ ವರ್ಗಕ್ಕೆ ಒಳ್ಳೆಯದಾಗಲಿ ಎಂದು ಹಾರೈಸಿದ ಕರುನಾಡ ಸಂಘಟನೆ, ದೇಶದ ಬೆನ್ನೆಲುಬಾದ ಕಾರ್ಮಿಕರ ಸಂಕಷ್ಟಕ್ಕೆ ಶಕ್ತಿ ಮೀರಿ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಕಾರ್ಮಿಕರ ಶ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ದುಡಿಯುವ ಕೈಗಳಿಗೆ ದಣಿವಾಗದಂತೆ ನೋಡಿಕೊಳ್ಳುವ ಭರವಸೆ ನೀಡಿದರು. ಜೈ ಕಾರ್ಮಿಕ, ಜೈ ಭಾರತ.
ಈ ದಿನ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕರುನಾಡ ಕಾರ್ಮಿಕ ಹಾಗೂ ರೈತರ ಸಂಘಟನೆ ವತಿಯಿಂದ ಅದ್ದೂರಿಯಾಗಿ ಕಾರ್ಮಿಕ ದಿನಾಚರಣೆ ಆಚರಿಸ್ತಾ, ಈ ಮುಖಾಂತರ ದೇಶದ ಎಲ್ಲ ಕಾರ್ಮಿಕರಿಗೆ, ಎಲ್ಲ ಜನತೆಗೆ, ದುಡಿಯುವಂತಹ ಕೈಗಳಿಗೆ, ಅವರ ಮನಸ್ಸುಗಳಿಗೆ ಒಳ್ಳೇದು ಮಾಡಲಿ ಭಗವಂತ. ದೇಶಕ್ಕಾಗಿ ಆ ಕಾರ್ಮಿಕ ಬಂಧುಗಳು ದುಡಿತಾ ಇರತಕ್ಕಂಥ ಈ ದಿನದಲ್ಲಿ ಅವರ ದುಡಿಮೆಯ ಶ್ರಮ, ಅವರ ದುಡಿಮೆಯ ಫಲ ದೇಶಕ್ಕೆ ದೊರಕಲಿ. ದೇಶಕ್ಕೆ ಕೊಡ್ತಾ ಇರತಕ್ಕಂಥ ಕೊಡುಗೆ ಆರ್ಥಿಕವಾಗಿ ಕಾರ್ಮಿಕ ವರ್ಗದ್ದು ಬಹಳ ಉನ್ನತವಾಗಿದೆ. ಕಾರ್ಮಿಕ ವರ್ಗ ಒಂದು ಇಲ್ಲ ಅಂತಿದ್ರೆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತಿರ್ತಾ ಇದ್ವಿ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಕಟ್ಟಡ ಕಾರ್ಮಿಕರು ಇರ್ಬೋದು, ಎಲ್ಲರೂ ಅವರವರ ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ದೇಶಕ್ಕಾಗಿ, ರಾಜ್ಯಕ್ಕಾಗಿ ವಿವಿಧ ಹಂತಗಳಲ್ಲಿ ಕಾರ್ಮಿಕರು ಅವರವರ ಕೊಡುಗೆಗಳನ್ನ ಕೊಡ್ತಾ ಬಂದಿದ್ದಾರೆ. ಅವರ ಕಲ್ಯಾಣಕ್ಕಾಗಿ ನಮ್ಮ ಸಂಘಟನೆ ವತಿಯಿಂದ ಎಲ್ಲರೂ ಕೂಡ ನಾವು ಆದಷ್ಟು ಶಕ್ತಿ ಮೀರಿ ಅವರ ಕಲ್ಯಾಣಕ್ಕೆ ದುಡಿಯೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎಲ್ಲರೂ ಬಂದಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ಮಾತು ಮುಗಿಸ್ತೀನಿ.
ಇನ್ನು ಅಲ್ಲಿ ಹೋಗ್ಬೇಕಲ್ಲ. ಹೋಗಲ್ಲ ಬಿಡಿ, ಡೋರ್ ಹೋಗಲ್ಲ ಇದಕ್ಕೆ.
ಬರ್ರಿ ಹಿಂಗೆ.
ನಮಸ್ತೆ, ನಾನು ನಿಮ್ಮ ಪ್ರೀತಿಯ ನಾಗರಾಜ್ ಮಾಗಡಿ, ಕರುನಾಡ ಕಾರ್ಮಿಕರ ಮತ್ತು ರೈತರ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನಿಲ್ಲಿ ನಾನು ವಿಡಿಯೋವನ್ನು ತೋರಿಸಿದ್ದೀನಿ, ನಮ್ಮ ಮಾಗಡಿ ತಾಲೂಕು ಕಚೇರಿಯ ಆವರಣದಲ್ಲಿರ್ತಕ್ಕಂಥ ಶೌಚಾಲಯದ ವ್ಯವಸ್ಥೆ. ಈಗ ನಮ್ಮ ದಂಡಾಧಿಕಾರಿಗಳನ್ನು ಭೇಟಿ ಮಾಡಿ ಅವರಿಂದ ನಾವು ಮಾಹಿತಿಯನ್ನು ಪಡೆದು ಬಂದು ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಏನಪ್ಪ ವಿಚಾರ ಅಂದರೆ, ಈ ಶೌಚಾಲಯವನ್ನು ಒಡೆದಾಕೋದಿಕ್ಕೆ, ಒಡೆದು ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ DC ಅವರ ಆದೇಶವನ್ನು ಸಹ ಆಗಿದೆಯಂತೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಯಾರು ಕಾಂಟ್ರಾಕ್ಟ್ ಇದ್ದಾರೆ ಮತ್ತು ಇಂಜಿನಿಯರ್ ಇದ್ದಾರೆ, ಅವರು ಬಹಳ ನೆಗ್ಲೆಕ್ಟನ್ನು ತೋರಿಸ್ತಾ ಇದ್ದಾರೆ.
ಆದಷ್ಟು ಬೇಗ ನಮ್ಮ ಎದುರಿಗೆ ಸಹ ದಂಡಾಧಿಕಾರಿಗಳು ಸಹ ಅವರಿಗೆ ಕರೆಯನ್ನು ಮಾಡುವ ಮುಖಾಂತರ ಆದಷ್ಟು ಬೇಗ ಇದನ್ನು ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಬೇಕಂತ ನಮ್ಮ ಕರೆ ದೂರವಾಣಿ ಮೂಲಕ ಅವ್ರಿಗೂ ಸಹ ಮಾತಾಡಿದ್ದಾರೆ. ಈ ಸಮಯದಲ್ಲಿ ನಾವು ನಮ್ಮ ದಂಡಾಧಿಕಾರಿಗಳಿಗೆ ನಮ್ಮ ಕರುನಾಡ ಕಾರ್ಮಿಕರ ಮತ್ತು ರೈತರ ಸಂಘಟನೆಯ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಅದೇ ರೀತಿ ನಮ್ಮ ರಾಜ್ಯ ಸಂಸ್ಥಾಪಕರಾದಂತಹ ಮಹೇಶ್ ಜಿರವರು ಇದ್ದಾರೆ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಲೋಕೇಶ್ ಮಾಗಡಿರವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಹಾಗೆ ನಮ್ಮ ರಾಜ್ಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದಂತಹ ದೊಡ್ಡಯ್ಯವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ರಾಜ್ಯ ಉಪಾಧ್ಯಕ್ಷರಾದಂತಹ ಗಂಗನರಸಿಂಹಯ್ಯವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ರಾಮನಗರ ಜಿಲ್ಲಾ ಅಧ್ಯಕ್ಷರು ಆದಂಥ ಕಾರ್ಮಿಕ ಘಟಕ ರಾಮಕೃಷ್ಣಯ್ಯರವರು ಶಂಭುದೇವನಹಳ್ಳಿ ಅವರು ಸಹ ನಮ್ಮ ಜೊತೆಯಲ್ಲಿ ಇದ್ದಾರೆ. ಹಾಗೆ ನಮ್ಮ ರಾಜ್ಯ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದಂಥ ರಾಜೇಶ್ ರವರು ಮೈಸೂರು ಅವರು ಸಹ ಈ ಸಮಯದಲ್ಲಿ ಹಾಜರಿದ್ದು ಎಲ್ಲ ನಮ್ಮ ಸಮಸ್ಯೆಗಳಿಗೆ ಇಲ್ಲಿನ ಒಂದು ಸಾರ್ವಜನಿಕರಿಗೋಸ್ಕರ ನಾವು ಕೇಳ್ಕೊಂಡಿರ್ತಕ್ಕಂಥ ವಿಚಾರ ಇದು. ಹಾಗಾಗಿ ಈ ಒಂದು ಸಮಸ್ಯೆಗೆ ತಹಸೀಲ್ದಾರ್ ಅವರು ಬಹಳ ಸೂಕ್ಷ್ಮತೆಯಿಂದ ಉತ್ತರವನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದನ್ನು ಸರಿಪಡಿಸದೆ ಹೋದರೆ ಸ್ವಲ್ಪ ಕಾಲಾವಕಾಶವನ್ನು ನಾವು ಕಾದು ನೋಡ್ತೀವಿ. ಯಾಕಂದರೆ ಇವರಿಗೆ ಕಾಂಟ್ರಾಕ್ಟೇ ಮತ್ತು ಇಂಜಿನಿಯರ್ಗಳಿಗೆ ಲಿಖಿತ ದೂರವಾಣಿ ಮುಖಾಂತರ ಕರೆ ಮಾಡಿ ಮಾತಾಡಿದ್ದಾರೆ. ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಒಂದು ಆಂದೋಲನವನ್ನು ನಾವು ಹಮ್ಮಿಕೋಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೈ ಜವಾನ್, ಜೈ ಕಿಸಾನ್.